ಎಲ್ರಿಗೂ ತಿಳಿ ಹೇಳಬೇಕಾಗ್ತದೆ. ಯಾವ ರೀತಿ ಒಂದು ಕಾರ್ಯಕ್ರಮ ಮಾಡಬೇಕು, ಇಷ್ಟೆಲ್ಲ ಅನುಭವ ಇಟ್ಕೊಂಡು ರಾಜ್ಯದಲ್ಲಿ ನಮ್ಮ Bengaluru ಇಗಿರ್ತಕ್ಕಂಥ ಅದರದೇ ಆದಂಥ ಮಹತ್ವವನ್ನು, ಅದರಲ್ಲೇ ಇರ್ತಕ್ಕಂಥ ಏನು ಕ್ರಿಕೆಟ್ಗಿರ್ತಕ್ಕಂಥ ಫ್ಯಾನ್ಸ್ ಇರ್ಬೋದು, ಕ್ರೀಡೆಗಿರ್ತಕ್ಕಂಥ ಒಂದು ಆಸಕ್ತಿ ಮತ್ತು ಅದಕ್ಕೆ ಪ್ರೋತ್ಸಾಹ ಕೊಡ್ತಕ್ಕಂಥ ಯುವಕರ ಶಕ್ತಿ ಎಲ್ಲ ಇರೋದನ್ನು ನಾವು ರಾಜ್ಯದಲ್ಲಿ ನಮ್ಮ Bengaluru ಇನಲ್ಲಿ ಹೆಚ್ಚಿನದಾಗಿ ನಾವು ಕಾಣ್ತಾ ಇರುವಂಥ ಸಂದರ್ಭದಲ್ಲಿ ತರಾತುರಿಯಲ್ಲಿ ಯಾವುದೇ ಒಂದು ವ್ಯವಸ್ಥೆ ಮಾಡಿಕೊಳ್ಳದೆ ಇವತ್ತು ಈ ಒಂದು ಅನಾಹುತಕ್ಕೆ ಏನು ಈಡು ಮಾಡಿಕೊಟ್ಟಿದೆ ಈ ಸರ್ಕಾರ, ಖಂಡಿತ ಇದಕ್ಕೆ ಒಂಚೂರು ಜವಾಬ್ದಾರಿ ಇಲ್ಲ ಅಂತ ಮೊದಲನೇದಾಗಿ ಹೇಳಬೇಕಾಗ್ತದೆ. ಒಂದು ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳು ನಿಸ್ಸಹಾಯಕತೆನ ಇಲ್ಲಿ ತೋರಿಸ್ದಂಗೆ ಕಾಣ್ತದೆ. ಉಪಮುಖ್ಯಮಂತ್ರಿಗಳಿಗೆಲ್ಲ ಮುಂದೆ ಬಿಟ್ಬಿಟ್ಟು ಅವ್ರು ಹೇಳ್ದಂಗೆ ಲಂಗು ಲಗಾಮ್ ಇಲ್ದಂಗೆ ಅವ್ರು ಹೋಗ್ಲಿಕ್ಕೆ ಬಿಟ್ಬಿಟ್ಟು ಇವತ್ತು ಈ ಪರಿಸ್ಥಿತಿಗೆ ನಮ್ಮ ರಾಜ್ಯನ, ನಮ್ಮ ಭೂಪಟದಲ್ಲೇ ನಮ್ಮ Bengaluru ಇಗೆ ಒಂದು ಏನು ಪರಿಸರ ಪ್ರೇಮಿ ಮತ್ತು I T C Bengaluru ಅಂತಕ್ಕಂಥದ್ದೆಲ್ಲ ಏನು ಹೆಸರಿದೆ, ಇಲ್ಲಿ ಎಲ್ಲ ಇಡೀ ಪ್ರಪಂಚ ನೋಡೋ ರೀತಿಯಲ್ಲಿ ಇಂಥ ಒಂದು ಕೆಟ್ಟ ಸ್ಥಿತಿನಲ್ಲಿ ನಮ್ಮ Bengaluru ನ್ನ ನೋಡೋ ರೀತಿಯಲ್ಲಿ ಇವತ್ತು ನಿನ್ನೆ ಈ ಸರ್ಕಾರ ನಡ್ಕೊಂಡಿರ್ತಕ್ಕಂಥದ್ದು ವಿಪರ್ಯಾಸ ಅಂತ ಮೊದಲನೇದಾಗಿ ಹೇಳಕ್ಕೆ ಬ ಬಯಸ್ತೇನೆ. ಇವತ್ತು ರಾಜ್ಯದ ನಾನಾ ಮೂಲೆಯಿಂದ ಬೆಳಗ್ಗಿಂದ ಇವರೇನು ಪ್ರಚಾರ ಪ್ರಿಯರಾಗಿ ಮಾಧ್ಯಮದ ಮುಖಾಂತರ ನಿಮ್ಮ ಮುಖಾಂತರ ಬಂದು ಈ ಥರ ವ್ಯವಸ್ಥೆ ಮಾಡಿದ್ದೀವಿ ಎಲ್ಲದನ್ನು ಕೂಡ ಬಿಂಬಿಸ್ಲಿಕ್ಕೆ ಹೊರಟರು ಉಪಮುಖ್ಯಮಂತ್ರಿಗಳು. ಆದರೆ ಸರಿಯಾದ ರೀತಿಯಲ್ಲಿ ನಮಗೆ ಪೊಲೀಸ್ಗೂ ಕೂಡ ಉತ್ತಮ ರೀತಿಯಲ್ಲಿ ಹೆಸರಿರ್ತಕ್ಕಂಥದ್ದು ನಮ್ಮ ರಾಜ್ಯದಲ್ಲೇ. ಆದರೆ ಆ ಪೊಲೀಸ್ನು ಕೂಡ ಇವರ ದುರ್ಬಳಕೆಗೆ, ಇವರು ಅವ್ರಿಗೆ ಇವ್ರ ಮಾರ್ಗದರ್ಶನದಂತೆ ನಡ್ಕೊಳ್ಳೋಕ್ಕೆ ಅವ್ರನ್ನೆಲ್ಲರನ್ನು ಕೂಡ ಪ್ರೇರೇಪಣೆ ಮಾಡಿ ಅವ್ರು ಯಾವ ರೀತಿ ವ್ಯವಸ್ಥೆ ಮಾಡ್ಕೊಳ್ಳೋಕ್ಕೂ ಕೂಡ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆಗೆ ಅನುಕೂಲ ಮಾಡಿಕೊಳ್ಳದೆ ಈ ಒಂದು ಕೆಟ್ಟ ಪರಿಸ್ಥಿತಿಗೆ ನಮ್ಮ Bengaluru ನ್ನ ದೂಡಿರ್ತಕ್ಕಂಥದ್ದು ಈ ಸರ್ಕಾರ ಅಂತಕ್ಕಂಥದ್ದನ್ನ ನೇರವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಒಂದು ಕಂಠೀರವ ಸ್ಟೇಡಿಯಂನಲ್ಲಿ ಅಲ್ಲಿ ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚು ಬಾಗಿಲುಗಳಿದೆ. ಅದನ್ನು ಯಾವುದು ತೆರೆದೆ ಎರಡೋ ಮೂರೋ ಬಾಗಿಲುಗಳನ್ನ ತೆರೆದು ಇವರು ಇಷ್ಟೊಂದು ಜನನ ಅವಾಯ್ಡ್ ಮಾಡ್ಲಿಕ್ಕೆ ಸಾಧ್ಯ ಇತ್ತಾ? ಅಲ್ಲಿ ಮೊದಲೇ ಕೂಡ ಎಷ್ಟು ಆಸನಗಳಿದೆ ಅಲ್ಲೆಲ್ಲ ತುಂಬೋದಕ್ಕೆ ಅವ್ರಿಗೆ ಓಪನ್ ಮಾಡಿಬಿಟ್ಟಿದ್ರೆ ಈ ಪರಿಸ್ಥಿತಿ ಆಗ್ತಿರ್ಲಿಲ್ಲ. ಒಂದೇ ಸಲ ಯಾವಾಗ ಇವರು ಎರಡು ಮೂರೋ ಗೇಟ್ನ ಇದು ಸ್ಟೇಡಿಯಂ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಎರಡು ಮೂರು ಗೇಟ್ನ ಓಪನ್ ಮಾಡಿದ್ರು, ಆಗ ಈ ಒಂದು ಪರಿಸ್ಥಿತಿಗೆ ಹೋಗಲಿಕ್ಕೆ ಸಾಧ್ಯ ಆಗಿದೆ ಅಂತಕ್ಕಂಥದ್ದು ಒಂದು. ಇವ್ರು ಮೊದಲು ಮೊದಲನೇದಾಗಿ ಎರಡು ಕಡೆ ಇವರು ಪ ಒಂದು ಫಂಕ್ಷನನ್ನು ಮಾಡಲಿಕ್ಕೆ ಉದ್ದೇಶ ಏನಿತ್ತು, ಇವರು ಇಲ್ಲಿ ವಿಧಾನಸೌಧದ ಮುಂದೆ ಮಾಡಬೇಕಾದ್ರೆ ಒಬ್ಬರು ಗವರ್ನರು, ಒಬ್ಬರು ಮುಖ್ಯಮಂತ್ರಿ ಇವರೆಲ್ಲರೂ ಕೂಡ ವೇದಿಕೆ ಮೇಲೆ ಇರ್ತದೆ ಅಂದರೆ ಅದು ಪ್ರೋಟೋಕಾಲ್ ಇತ್ತ ಮೊದಲು. ಇವರೆಲ್ಲ ಇವ್ರ ಕುಟುಂಬದ ಕಾರ್ಯಕ್ರಮದ ಥರ ಇವರೆಲ್ಲರೂ ಕೂಡ ಅಲ್ಲಿ ನಡ್ಕೊಂಡಂಥದ್ದು ನೋಡಿದ್ರೆ ಘನತೆವೆತ್ತ ಗೌರವ ಸ ಗವರ್ನರ್, ರಾಜ್ಯಪಾಲರು ಮತ್ತು ಮುಖ್ಯಮಂತ್ರಿ ಇದ್ದಂಥ ವೇದಿಕೆ ಹೇಗಿರಬೇಕು, ಪ್ರೋಟೋಕಾಲ್ ಇರಬೇಕು. ಇದು ಪ್ರೋಟೋಕಾಲ್ನು ಕೂಡ ಉಲ್ಲಂಘನೆ ಮಾಡಿರ್ತಕ್ಕಂಥದ್ದನ್ನ ನೋಡಿ ಅಲ್ಲಿ ನೋಡಿದ್ರೆ ಬರೀ ಸೆಲ್ಫಿಗೆ ಅವ್ರ ಕುಟುಂಬಸ್ಥರನ್ನ ಬಿಟ್ಕೊಂಡು ಇಲ್ಲಿ ಸತ್ತಂಥವ್ರು ಯಾರು ಕೂಡ ಇಲ್ಲಿ ರಾಜಕಾರಣಿಗಳ ಮಕ್ಕಳು ಇಲ್ಲ ಅಧಿಕಾರಿಗಳ ಮಕ್ಕಳು ಯಾರೂ ಸಾಯಲಿಲ್ಲ. ಇಲ್ಲಿ ಅವರೆಲ್ಲರೂ ಕೂಡ ಸುರಕ್ಷಿತವಾಗಿ ಯೋಧಕಿ ವೇದಿಕೆ ಮೇಲಿದ್ದರು. ಇಲ್ಲಿ ಪಾಪ ಅಮಾಯಕ ಕ್ರೀಡಾ ಪ್ರೇಮಿಗಳೇನು ರಾಜ್ಯದ ಮೂಲೆ ಮೂಲೆಯಿಂದ ಬಂದು ಇವತ್ತು ಈ ಒಂದು ಏನು ಕ್ರೀಡಾಪಟುಗಳನ್ನ ವೀಕ್ಷಣೆ ಮಾಡ್ಲಿಕ್ಕೆ ಬಂದಿದ್ರು ಅಂಥ ಅಮಾಯಕರನ್ನ ಬಲಿ ಕೊಟ್ರಲ್ರಿ, ನಿಮಗೆ ನಾಚಿಕೆ ಆಗಲ್ವಾ ಈ ಥರ ನಡ್ಕೊಳ್ಳೋಕ್ಕೆ? ರಾಜ್ಯದ ಒಂದು ಹಿತಾಸಕ್ತಿನ ಮತ್ತು ಕ್ರೀಡೆಗೆ ಇರ್ತಕ್ಕಂಥ ಒಂದು ಹುಮ್ಮಸ್ಸನ್ನು ಕುಗ್ಗಿಸುವಂಥ ಕೆಲಸ ಈ ಸರ್ಕಾರ ಮಾಡ್ತಾಯಿದೆ. ಮೊದಲಿಗೆ ನಾವು ಯೋಚನೆ ಮಾಡಬೇಕು ಅಂದರೆ ಕ್ರೀಡೆಗೆ ಎಲ್ಲೂ ಕೂಡ ಇವ್ರು ಪ್ರೋತ್ಸಾಹ ಕೊಡ್ತಿಲ್ಲ. ನಮ್ಮ ರಾಜ್ಯದಲ್ಲೇ ಕ್ರೀಡೆಗೆ ಎಲ್ಲಿ ಯಾರನ್ನು ಕಳಿಸಿದ್ರೆ ಸ್ವಾಮಿ ನೀವು? ರಾಷ್ಟ್ರ ಮಟ್ಟಕ್ಕೆ ಯಾರನ್ನು ಕಳಿಸಿದ್ರ ಕ್ರೀಡೆಗೆ ನಮ್ಮ ಜಿಲ್ಲೆ, ನಮ್ಮ ರಾಜ್ಯದಿಂದ? ಮತ್ತು ಒಲಿಂಪಿಕ್ಸ್ಗೆ ಎಷ್ಟು ಜನ ಹೋಗಿದ್ದಾರೆ ನಮ್ಮ ರಾಜ್ಯದಿಂದ? ಇದು ಯಾವುದಕ್ಕೂ ಕೂಡ ಹುಮ್ಮಸ್ಸು ಕೊಡ್ತಕ್ಕಂಥವ್ರು ಯಾರೋ ಗೆದ್ದಿರೋರನ್ನ ಕರ್ಕೊಂಬಂದು ನೀವು ಸನ್ಮಾನ ಮಾಡ್ಲಿಕ್ಕೆ ಬಂದು ಈ ಥರ ಅವ್ಯವಸ್ಥೆಗೆ ಈಡು ಮಾಡಿದಿರಲ್ಲ. ನಮ್ಮ ರಾಜ್ಯದಿಂದ ಯಾರನ್ನು ನೀವು ಇವತ್ತು ಒಲಿಂಪಿಕ್ಸಿಗೆ ಕಳಿಸಿದ್ದೀರಾ? ಕ್ರೀಡೆನಲ್ಲಿ ಯಾವುದಕ್ಕೆ ನೀವು ಉತ್ಸಾಹ ಪ್ರೋತ್ಸಾಹ ಕೊಟ್ಟಿದ್ದೀರಾ? ಅದು ಯಾವುದನ್ನು ಕೊಡದೆ ಕೊಡೋಕ್ಕಾಗ್ದಲೆ ಅದಕ್ಕೆ ಸರಿಯಾದ ರೀತಿಯಲ್ಲಿ ಅನುದಾನನೂ ಕೂಡ ಕ್ರೀಡಾ ಇಲಾಖೆ ಕ್ರೀಡಾ ಕ್ರಿಯೆ ಇಲಾಖೆ ನಿಷ್ಕ್ರಿಯವಾಗಿದೆ. ಯುವಕರನ್ನ ಬೆಳೆಸಬೇಕು ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಬರೀ ರಾಜಕೀಯಕ್ಕೋಸ್ಕರ ಪ್ರೇರಿತವಾದಂಥ ಅಧಿಕಾರಿಗಳನ್ನ ನಿಮ್ಮ ಜೊತೆಲಿ ಇಟ್ಕೊಂಡ್ಬಿಟ್ಟು ಈ ಥರ ಎಲ್ಲ ಪ್ರೋಗ್ರಾಮ್ಗಳನ್ನ ಮಾಡೋಕೆ ಹೊರಟಿದ್ದೀರಾ. ನಿನ್ನೆ ಸಹ ರಾತ್ರಿ ನಾಲ್ಕು ಗಂಟೆವರೆಗೂ ನಡೆದಿದೆ ಅಲ್ಲಿ ಕಾರ್ಯಕ್ರಮ. ಪ ತರಾತುರಿಲಿ ಮಾರನೇ ದಿವಸ ಬೆಳಗ್ಗೆ ಇಟ್ಕೊಳ್ಳೋಂಥದ್ದೇನಿತ್ತು, ಒಂದು ನಾಲ್ಕು ದಿವಸ ನೀಟಾಗಿ ಪ್ಲ್ಯಾನ್ ಮಾಡಿಕೊಂಡು ಎಷ್ಟು ಜನ ಬರ್ತಾರೆ, ಹೆಂಗೆ ನಾವು ವ್ಯವಸ್ಥೆ ಮಾಡ್ಕೋಬೇಕು, ಇದೆಲ್ಲ ಮಾಡಿಕೊಳ್ಳದೆ ಈ ಥರ ತರಾತುರಿಲಿ ನಿರ್ಧಾರ ತಗೊಂಡವ್ರು ಯಾರು, ಇದೆಲ್ಲ ಕ್ರಮ ಆಗಬೇಕು. ಮತ್ತು ನೀವು ನೋಡಿದ್ದೀವಿ ನಾವು ರಾಜ್ಯದಲ್ಲಿ ಏನಾದ್ರು ಕೂಡ ಒಂದು ಬಿಲ್ಡಿಂಗ್, ಒಂದು ಕಟ್ಟಡ ಏನಾದ್ರು ಕುಸಿದು ಬಿದ್ದರೆ ಆ ಯಾರು ಓನರ್ ಇರ್ತಾನೆ ಅವನ ಮೇಲೆ ಎಫ್ ಐ ಆರ್ ಮಾಡ್ತೀರಾ ತಾವು? ಅವ ಆತನ ಮೇಲೆ ಎಫ್ ಐ ಆರ್ ಮಾಡಕ್ಕೆ ಕೊಡ್ತೀರಾ? ಇವತ್ತು ಇಷ್ಟು ಸುಮಾರು ಹನ್ನೊಂದು ಜನ ಎಲ್ಲ ದ ಇವತ್ತು ಅಲ್ಲಿ ಕಾಲು ತುಳುಕೆ ತುಳಿತಕ್ಕೆ ಸಾವನ್ನೀಡಾಗಿರ್ತಕ್ಕಂಥ ಮಕ್ಕಳಿಗೆ ಅಲ್ಲಿ ಯಾರು ಹೊಣೆ ಇದಕ್ಕೆ? ಇವತ್ತಿಗೆ ಸ್ಟೇಡಿಯಂನವರ, ಇಲ್ಲ ನಮ್ಮ ಅಧಿಕಾರಿಗಳ, ಇಲ್ಲ ಸರ್ಕಾರನ? ಯಾರ ಮೇಲೆ ಎಫ್ ಐ ಆರ್ ಮಾಡಿದರೆ ಇಷ್ಟು ದಿವಸ ಆದರೂ ಇಷ್ಟೊತ್ತಾದ್ರೂ ಯಾರ ಮೇಲೂ ಮಾಡ್ಲಿಕ್ಕೆ ತಯಾರಿಲ್ಲ ನೀವು.